Good morning friends, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಶನಿವಾರ ಮತ್ತು ಭಾನುವಾರ ನನ್ನ ಚಾನಲ್ನಿಂದ ಪರ ಯಾವುದೇ ಕ್ಲಾಸ್ಗಳಿರಲ್ಲ. ಯಾಕೆ ಅಂದರೆ ನಾನು ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಇರುವಂಥ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀನಿ. ಆದ್ದರಿಂದ ಶನಿವಾರ ಮತ್ತು ಭಾನುವಾರ ನಮ್ಮ ಚಾನಲ್ನ ಯಾವುದೇ ಕ್ಲಾಸ್ಗಳು ಇರಲ್ಲ. ಆದ್ದರಿಂದ ನನ್ನ ಒಂದು ಮನವಿ, ನಿಮಗೆ ಏನಾದರೂ ಡೌಟ್ಸು ಅಥವಾ ಸಂದೇಹ ಇದ್ದರೆ ಹಿಂದಿನ ಕ್ಲಾಸ್ಗಳನ್ನು ನೋಡ್ಕೋಬೋದು, ಅವುಗಳು ಇಲ್ಲೇ ಸಿಗ್ತವೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ನಿಮಗೆ ಅರ್ಥವಾಗಲಿ ಅಂತ ಕೆಲವೊಂದಿಷ್ಟು ವಾಕ್ಯಗಳನ್ನ ಕೊಟ್ಟಿದ್ದೀನಿ, ಅವುಗಳನ್ನ ನೀವು ತಿಳ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ತಿಳಿಸುವ ಎಲ್ಲ ಸೆಂಟೆನ್ಸು ಅವುಗಳ ಇನ್ನೂ ಸಮಯೋಚಿತವಾಗಿ English ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಸೆಂಟೆನ್ಸು ನೋಡ್ಕೊಳ್ಳಿ, ನಂಬರ್ ಒನ್ನು ನೋಡ್ಕೊಳ್ಳಿ, I will go ಅಂದರೆ ಫ್ಯೂಚರಿಟಿ, ಫ್ಯೂಚರಿಟಿ ಅಂದರೆ ಭವಿಷ್ಯದಲ್ಲಿ ಹೇಳ್ಬೇಕು ಹೇಳ್ಬೇಕಾದ್ರೆ I will go ಅಂತ ಹೇಳ್ಬೇಕಾಗುತ್ತೆ. Next one is number two, I should go ಅಂದರೆ the duty, duty ಅಂದರೆ ಕರ್ತವ್ಯ, ಕರ್ತವ್ಯ ಇದ್ದಾಗ ಏನಾದರೂ ಕರ್ತವ್ಯ ಇದ್ದರೆ ಆಗ ಹೇಳ್ಬೇಕು I should go ಅಂತ ಹೇಳೋಕ್ಕಾಗುತ್ತೆ. ಸೆಂಟೆನ್ಸು ನಂಬರ್ ತ್ರೀ ಹೇಳ್ತಾ ಇದ್ದೀನಿ, I can go ಅಂದರೆ ಇದು ಎಬಿಲಿಟಿ ತೋರಿಸುತ್ತೆ, ಎಬಿಲಿಟಿ ಅಂದರೆ ಸಾಮರ್ಥ್ಯ, ಯಾವಾಗ ಬೇಕಾದರೂ ಅವಾಗ ಹೋಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಫೋರ್ತು ಸೆಂಟೆನ್ಸು ನೋಡ್ಕೊಳ್ಳಿ, I may go ಅಂದರೆ ಇದು ಪ್ರಾಬಬಿಲಿಟಿ ಅಂದರೆ ಸಂಭವನೀಯತೆಯಾಗಿ ಹೇಳ್ಬೇಕಾಗುತ್ತೆ. ಅಂದರೆ I may go ಅಂದರೆ ನಾನು ಹೋಗ್ಬೋದು ಅಂತ ಹೇಳ್ದಂಗೆ ಅದು ಅಂದರೆ ಸಂಭವನೀಯತೆ ಅಂತ ಹೇಳ್ತಾ ಇದ್ದೀನಿ, ಪ್ರಾಬಬಿಲಿಟಿ ಹೇಳಬೇಕಾಗುತ್ತೆ. ನೆಕ್ಸ್ಟು ಸೆಂಟೆನ್ಸ್ ಹೇಳ್ತಾ ಇದ್ದೀನಿ, I might go ಅಂದರೆ ಕೂಡ ಇದು ಪ್ರಾಬಬಿಲಿಟಿ ಆಗುತ್ತೆ, ಸಂಭವನೀಯತೆ ಸಂಭವನೀಯತೆ ಆಗುತ್ತೆ. ಅಂದರೆ ಇದರ ಅರ್ಥ ಕೂಡ ನಾನು ಹೋಗಬಹುದು ಅಂತ ಆಗುತ್ತೆ. Next sentence number six, I must go ಅನ್ಬೇಕಾಗುತ್ತೆ. ಇದು ಡ್ಯೂಟಿ ಡ್ಯೂಟಿ ಇರುತ್ತೆ, ಡ್ಯೂಟಿ ಅಂದರೆ ಕರ್ತವ್ಯ ಬಗ್ಗೆ ಹೇಳ್ಬೇಕಾಗುತ್ತೆ. ನೆಕ್ಸ್ಟು ಸೆಂಟೆನ್ಸು ಹೇಳ್ತಾ ಇದ್ದೀನಿ, ನಂಬರ್ ಸೆವೆನಲ್ಲಿ ಹೇಳ್ತಾ ಇದ್ದೀನಿ, I ought to go ಅಂದರೆ ಕೂಡ ಇದು ಡ್ಯೂಟಿ ಬಗ್ಗೆ ಹೇಳುತ್ತೆ, ಅಂದರೆ ಕರ್ತವ್ಯ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಸೆಂಟೆನ್ಸು ಏಯ್ತ್ ಒನ್ನು ನೋಡ್ಕೊಳ್ಳಿ, I will have gone ಅಂದರೆ ಇದು ಒಂದು an action that will be completed in the future ಅಂತ ಆಗುತ್ತೆ. ಅಂದರೆ ಕಾರ್ಯವನ್ನು ಭವಿಷ್ಯದಲ್ಲಿ ಮುಗಿಸಲಿಕ್ಕೆ ಹೇಳಬೇಕು, I will have gone ಮುಂದೆ ಮಾಡ್ತೀವಿ ಅಂತ ಹೇಳ್ಬೋದಾಗುತ್ತೆ. ನೆಕ್ಸ್ಟು ಸೆಂಟೆನ್ಸು ನೈನ್ತ್ ಒನ್ನು ನೋಡ್ಕೊಳ್ಳಿ, I should have gone ಅಂದರೆ ಇದು ಒಂದು ಫೇ ಫೇಲ್ಡ್ ಡ್ಯೂಟಿ ಅಂದರೆ ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಮಾಡಲಾದ ಕರ್ತವ್ಯದಲ್ಲಿ ನೋಡಬೇಕು, ನಾನು ಮಾಡಬೇಕಿತ್ತು ಅಂತ ಹೇಳ್ತೀವಲ್ಲ ಹಾಗೆ I should have gone ಮಾಡಬೇಕಾಗುತ್ತೆ.
ಸೆಂಟೆನ್ಸು ಟೆಂತಲ್ಲಿ ಹೇಳ್ತಾ ಇದ್ದೀನಿ, I would have gone. I would have gone ಅಂದ್ರೂ ಕೂಡ ಇದು ಫೇಲ್ ಡ್ಯೂಟಿ ಆಗುತ್ತೆ, ಅಂದರೆ ಮಾಡಲಾಗಿಲ್ಲ. ಆಗ ನೀವು ಹೇಳ್ಬೋದು ನಾನು I should have gone ಅನ್ಬೋದು ಅಥವಾ I would have gone ಅನ್ಬೋದಿತ್ತು. Next sentence and eleventh sentence ಇದು I could have gone ಅಂದರೆ ಕೂಡ a failed duty, a failed ability, ಅಂದರೆ ಇದು ನನ್ನ ಕಡೆಯಿಂದ ತೋರ್ಸೋಕ್ಕಾಗಿಲ್ಲ, ಅದರ ಸಾಮರ್ಥ್ಯ ತೋರ್ಸೋಕ್ಕಾಗಿಲ್ಲ, ಅದಕ್ಕೆ ಹೇಳ್ಬೇಕು I could have gone ಅಂದರೆ ಹೋಗಲಿಕ್ಕೆ ಆಗಲೇ ಇಲ್ಲ ಅಂತ ಹೇಳೋಕ್ಕಾಗುತ್ತೆ. Last sentence I must have gone ಅಂದರೆ ಕೂಡ ಇದು ಎ ಫೇಲ್ ಡ್ಯೂಟಿ ಅಂತ ಆಗುತ್ತೆ, ಅಂದರೆ ಮಾಡಲಾಗದೆ ಕಾರ್ಯ ಅಂತ ಅನ್ಕೊಳ್ಳಿ. ಆಗ ನಾವು ಹೋಗಬೇಕಿತ್ತು, ಹೋಗೋಕ್ಕಾಗಿಲ್ಲ, ಆಗ ಹೇಳ್ಬೇಕು I must have gone, ಅದರ or I should have gone, I would have gone, I could have gone ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಹೇಳಿದ ಯಾವುದೋ ಸೆಂಟೆನ್ಸ್ ಕೂಡ ಎಲ್ಲ ಕೂಡ ಹೇಳ್ತಾ ಇರೋದು ಪ್ರಾಬಬಿಲಿಟಿ ಫೇಲ್ ಡ್ಯೂಟಿ ಆಗುತ್ತೆ, ಅಂದರೆ ಮಾಡಲಾಗದ ಕಾರ್ಯವನ್ನು ಅಥವಾ ಕೆಲಸವನ್ನು ಈ ಥರ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಇವತ್ತಿಗೆ ಇಷ್ಟು ಸಾಕು. ನಾನು ಮೊದಲೇ ಹೇಳ್ತೀನಿ, ಶನಿವಾರ ಭಾನುವಾರ ನಾನು ಇರಲ್ಲ, ಅದೇ ದಕ್ಷಿಣ ಕನ್ನಡ ಉಡುಪಿಯಲ್ಲಿರುವ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀನಿ, ಆದ್ದರಿಂದ ನಾನು ಸಿಗಲ್ಲ, ನಮ್ಮ ಚಾನಲ್ ಯಾವುದೇ ವಿಡಿಯೋ ಪ್ರಸಾರ ಆಗಲ್ಲ. ಆದರೆ ಸೋಮವಾರ ಬೆಳಗ್ಗೆ ಬರ್ತೀನಿ. ಒಂದು ಇಂಗ್ಲೀಷ್ನಲ್ಲಿರುವ ಹೊಸ ಅಧ್ಯಾಯ ಕಂಜಂಕ್ಷನ್ಸು ಅಂದರೆ ಸಮಯಗಳು ಅಂದರೆ ಏನು ಅಂತ ತಿಳಿಯೋಣ. ಅವುಗಳ ಜೊತೆಗೆ ನಾವು ವಾಕ್ಯಗಳನ್ನು ಮಾಡೋಣ, ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಕುಮಾರ್ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.